ಈ ದಿನ ಅದ್ಭುತವಾಗಿ ಕಾರ್ಯಕ್ರಮ ಹೊಂದಿದೆ. ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿಕೊಂಡು ತಾವೆಲ್ಲ ತುಂಬಾ ಖುಷಿ ಮುಟ್ಟಿದ್ದೀರಾ. ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ತುಂಬಾ ಅಚ್ಚುಕಟ್ಟಾದ ಕಾರ್ಯಕ್ರಮ. ನಮಗೆ ಈ ಗೋವಿನ ಬಗ್ಗೆ ಸ್ವಲ್ಪ ಇನ್ಸ್ಪಿರೇಷನ್ ಬಂದಿದ್ದೇ ಶೈಲೇಶ್ ಹೊಳ್ಳ ಅವರಿಂದ. ಆ, ನಮ್ದು ಇವತ್ತು ನಮ್ಮ ಜಿಲ್ಲೆನಲ್ಲಿ ಅತಿ ದೊಡ್ಡ ಗೋಶಾಲೆ, ಸುಮಾರು ನಾನೂರು ಹಸುಗಳಿದಾವೆ. ಅದನ್ನ ಆ ಎಲ್ಲ ದಾನಿಗಳ ಸಹಕಾರದಿಂದ ಚೆನ್ನಾಗಿ ನಡೀತಾ ಇದೆ. ತುಂಬಾ ಜನ ಬಂದು ಆ, ಪ್ರೇಕ್ಷಕರು ಬಂದು ಹೋಗುವಂತ ಸ್ಥಳ ಆಗಿದೆ. ಅದಕ್ಕೆ ನಮ್ಗೆ ಹೆಮ್ಮೆ ಇದೆ, ಗೋ ಗೋವನ್ನು ಉಳಿಸುವ ದೃಷ್ಟಿನಲ್ಲಿ ಒಳ್ಳೆ ಕೆಲಸ ಮಾಡ್ತಿದೀವಿ ಅಂತ. ಆ, ಜೊತೆಗೆ ಸಾರ್ವಜನಿಕರು ಬಹಳ ಸಹಕಾರ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ವಿಶೇಷವಾಗಿ ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಆ, ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಸರ್, ತಾವು ಹಿರಿಯರಿದ್ರ ಒಂದು ಯುವ ಸಮೂಹಕ್ಕೆ ಒಂದು ಸಲಹೆ ಕೊಡಿ ಸರ್. ಎಲ್ಲೆಲ್ಲೋ ಹೋಗ್ತಾ ಇದ್ರೆ ಈ ತರ ಒಂದು ಗೋ- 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 ಗೋಶಾಲೆ ಒಂದು ಸಲಹೆ ಕೊಡಿ ಸರ್, ಒಂದು ಯಂಗ್ಸ್ಟರ್ಸ್.
ನಾವು ಯುವ ಸಮೂಹ ಕೇಳ್ಬೇಕಾದ್ರೆ ನಿನ್ನೆ ಮೊನ್ನೆ ನಡೆದಂತ ಘಟನೆ ನೋಡಿದ್ರೆ ನೀವು, I P L ಏನು ಎಲ್ಲ ಆ, ತಮ್ಮನ್ ತಾವು ಮಾರಾಟ ಮಾಡ್ಕೊಂಡಂತ ವ್ಯಕ್ತಿಗಳು ಒಂದು ಪಂದ್ಯ ಗೆದ್ರೆ ಲಕ್ಷಾಂತರ ಜನ ಸೇರ್ತಾರೆ. ಅದೇ ಒಂದು ಗೋಶಾಲೆ ನಡೆಸ್ತಾ ಇದಾರಂದ್ರೆ ಅಲ್ಲಿ ಜನ ಯುವಕರು ಸ್ವಲ್ಪ ಮನಸ್ಥಿತಿಯನ್ನ ಬದಲಾಯಿಸ್ಕೊಳ್ಬೇಕಂತ ಅವಶ್ಯಕತೆ ಈಗಿದೆ. ಕಾಲ ಸನ್ನಿ ಈ- ಈ ಕಾಲಘಟ್ಟದಲ್ಲಿ ಯುವ ಸಮೂಹ ತಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ಕೊಳ್ಬೇಕು, ಕಾಲಕ್ಕೆ ತಕ್ಕಂತೆ ಬದಲಾಗ್ಬೇಕು, ಬದಲಾಗಬೇಕಾದ ಅವಶ್ಯಕತೆ ಇದೆ ಅಂತ ಹೇಳಿ.
ಅದು ಅಚ್ಚರಿ ಅಂದ್ರೆ ಅಚ್ಚರಿ ಮಾಡುತ್ತೆ. ನಾವು ನೋಡಿ, ಅಲ್ಲಿ ಗೋಡನ್ ಇದೆ, ಎರಡು ಗೋಡನ್, ಈ ದೊಡ್ಡ ಗೋಡನ್ ಇದು. ದೊಡ್ಡ ಗೋಡನಲ್ಲಿ ವೈರಿಂಗೇ ಮಾಡಿಸಿಲ್ಲ, ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ರೆ, ಬಹುತೇಕ ಗೋಶಾಲೆಯವರು ಇಲ್ಲಿ ಬಂದಿದ್ದೀರಿ, ಅವರು ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿ. ನಾವು ವೈರಿಂಗೇ ಮಾಡಿಸಿಲ್ಲ, ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ ಮತ್ತೊಂದು ಆಗುತ್ತೆ ಅಂತ ಹೇಳಿ ಒ- ಒಳಗಡೆ ವೈರಿಂಗೇ ಇಲ್ಲ. ಮತ್ತಿನ್ಯಾರೋ ಬಿಡಿ ಸಿಗರೇಟ್ಸ್ ಇರ್ತಾರೆ, ಯಾರೋ ಬೆಂಕಿ ಹಚ್ಬಿಟ್ಟಿದ್ದಾರೆ. ಅದಕ್ಕೆ ಬಿಡಿ ಸಿಗರೇಟ್ಸ್ ಅವ್ರು ನಮ್ಮಲ್ಲಿ ಗಂಡಾಳುಗಳೇ ಜಾಸ್ತಿ ಇಲ್ಲ, ಹೆಣ್ಣಾಳುಗಳೇ ಇರೋದು. ಇರೋರು ಕೂಡ ಯಾರು ಬಿಡಿ ಸಿಗರೇಟ್ಸ್ ಇರಲ್ಲ. ಇಲ್ಲೊಬ್ರು ಬಂದಿದ್ದಾರೆ ಕೃಷ್ಣಮೂರ್ತಿ ಅಂತೇಳಿ, ಇತಿಹಾಸ ಸಂಕಲ- ಸಂಕಲನದ ಒಬ್ರು ಇವ್ರು ಬಂದಿದ್ದಾರೆ ಕೃಷ್ಣಮೂರ್ತಿ ಅಂತೇಳಿ ಅಲ್ಲಿದ್ದಾರೆ. ಅವ್ರನ್ನ ನಾನು ಕೇಳಿದೆ, ಇದು ಏನ್ ಕಾರಣ, ಇದು ಯಾಕೆ ಹೀಗಾಯ್ತು ಅಂತ ಕೇಳಿದಾಗ ಅವ್ರು ಕೊಟ್ಟಂತ ಒಂದು ಪ್ರಶ್ನೆ ಇದೆಯಲ್ಲ, ಇದು ನಿಜವಾಗ್ಲೂ ಪ್ರತಿಯೊಬ್ಬರು ಗೋಶಾಲೆಯವರು ಕೇಳಿಸ್ಕೋಬೇಕು. ನಾವು ಸಂಗ್ರಹ ಮಾಡ್ಬೇಕಾದ್ರೆ, ಹುಲ್ಲಿನ ಸಂಗ್ರಹ ಮಾಡ್ಬೇಕಾದ್ರೆ ಸ್ವಲ್ಪ ಹಸಿ ಹುಲ್ಲು ಇರುತ್ತೆ ಅದ್ರಲ್ಲಿ. ನಾವೇನ್ ಅನ್ಕೊಂತೀವಿ, ಅದು ಫ್ರೆಶ್ ಇದೆ ಅಂತೇಳಿ, ಫ್ರೆಶ್ ಇದೆ ಹುಲ್ಲು ಫ್ರೆಶ್ ಇದೆ, ಒಳಗೆ ಸ್ಟಾಕ್ ಮಾಡೋಣ ಅಂತ ಹೇಳಿ. ಮಲೆನಾಡಲ್ಲಿ ಸತತವಾಗಿ ನಾನು ಹೇಳಿದ್ನಲ್ಲ, ನಾನು ಒಂದ್ಸತಿ ಮಲೆನಾಡಲ್ಲಿ ಕಾರಲ್ಲಿ ಹೋಗ್ಬೇಕಾದ್ರೆ ಕಡಿಮೆ ಅಂದ್ರೆ ನಮ್ಗೆ ಒಂದು ಹತ್ತು ಟಿಂಬರ್ ಗಾಡಿಗಳು ಎದುರುಗಡೆ ಕಾಣಿಸ್ತವೆ. ಮಲೆನಾಡು ತುಂಬಾ ಏನೋ ಒಂದು ರೀತಿ ಎಲ್ಲೋ ಡೀಪ್ ಇಳಿತಾ ಇದೆಯಾ ಅಂತ ಒಂದ್ಸತಿ ನಾನು.
ಹಾಗಾದ್ರೆ ಪ್ರಪಂಚದ ಎಲ್ಲಾ ಮೂಲೆಗಳಿಗೂ ಈ ಮಾಹಿತಿಯನ್ನ ತಲುಪಿಸೋಕೆ ಅಂತ ತಂತ್ರಜ್ಞಾನದ ನೆರವಿನಿಂದ ಗೋಲೋಕ ಯೂಟ್ಯೂಬ್ ಚಾನೆಲ್ ಅನ್ನ ಆರಂಭಿಸಲಾಗಿದೆ. ಇದೀಗ ಗೋಲೋಕ ಯೂಟ್ಯೂಬ್ ಲೋಗೋ ಲಾಂಛನ ಬಿಡುಗಡೆಗೊಳಿಸ್ತಾ ಇದ್ದಾರೆ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರು ಚಪ್ಪಾಳೆಯೊಂದಿಗೆ. ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಗೋಲೋಕ ಯೂಟ್ಯೂಬ್ ಚಾನೆಲ್. ಗೋವಿಗಾಗಿ, ಗೋವಿನಿಂದ, ಗೋವಿಗೋಸ್ಕರ ಇರುವಂತಹ ಈ ಚಾನೆಲ್ ನಿಮ್ಮೆಲ್ಲರ ಅವಗಾಹನೆಗಾಗಿ ಈ ಕುರಿತು ಸಾಕಷ್ಟು ಮಾಹಿತಿಗಳನ್ನ ಈಗಾಗಲೇ ನೀಡಲಾಗಿದೆ. ಈ ಲೋಗೋ ಯಾಕೆ, ಈ ಯೂಟ್ಯೂಬ್ ಚಾನೆಲ್ನಲ್ಲಿ ಏನೇನಿದೆ, ಇದೀಗಾಗಲೇ ಬಿಡುಗಡೆಯಾಗಿದೆ. ದಯಮಾಡಿ ಈ ಕುರಿತಾಗಿ ಕೆ ಎನ್ ಶೈಲೇಶ್ ಹೊಳ್ಳ ಅವರು ಒಂದಿಷ್ಟು ಮಾಹಿತಿಯನ್ನ ನಮಗೆ ನೀಡಬೇಕಾಗಿ ವಿನಂತಿ.
ಸರ್, ಹಾಗೆ ಒಂದು ಗ್ರೂಪ್ ಫೋಟೋ ಸರ್, ಹಾಗೆ ಒಂದು ಗ್ರೂಪ್ ಸರ್, ಒಂದು ಗ್ರೂಪ್ ಫೋಟೋ ಸರ್.